ಹಾ ಹಾ
ಇರ್ಲಿ ಬೇಕರಿ ಅಲ್ಲ. ಯಾಕಂದ್ರೆ ಯಾರು ಮನುಷ್ಯ ಯಾವ ಮಾತು ಮುಟ್ಟತೈತಿ ಅವಾಗಷ್ಟ 10 ಮಕ್ಕಳ ಕೈಯಾಗ 10 ರೂಪಾಯಿ ಕೊಡ್ಲಾಕ ವಿಚಾರ ಮಾಡ್ತದ ದಿನಮಾನದೊಳಗ. ಹಂಗ ಬಂದ ಕೈಯಾಗ ಒಂದು ಡಬ್ಬು ತಗೊಂಡು ಮಾತು ನಿಂತು ಹೇಳಿ ಒಂದು ನಾಲ್ಕು ಭಾಷಣ ಮಾಡಿ ಪದ ಹಾಡ್ತೀವಿ, ಅವ್ರ ಮನಸ್ಸಿಗೆ ಹೋಗಿ ನಟ್ಟಾಗನ ರೊಕ್ಕ ಕೊಡ್ತಾರ.
ಕರೀತಿ
ಹಂಗ ಯಾರು ಕೊಡಂಗಿಲ್ಲ.
ಕೊಡಂಗಿಲ್ಲ ಕೊಡಂಗಿಲ್ಲ.
ಹಂಗ ಗಂಡ ಹಾಡೋರು ಎಲ್ಲಿಗೆ ತಂದಾರಿ ಸುದ್ದಿ?
ಹಾ ಏನ್ ಹೇಳ್ತಾರ?
ಈಗ
ಕೊರವಂಜಾಗಿ ಸೀರೆ ಯಾಕೆ ಹುಟ್ಟ್ಯಾನ? ನಾವ ತಯಾರು ಮಾಡಿದ್ವಿ ಅಂದ್ರೆ ನಾವು ತಯಾರು ಮಾಡಿ ಸೀರೆ ನಮಗ್ ಹುಟ್ಟಾಕಿ ಅಂತ ಕೇಳ್ತೀಯ.
ನೀನ ಹೆಂಗ ತಯಾರು ಮಾಡ್ತಿ ಬಸವಣ್ಣ?
ಮತ್ತ ಅದನ್ನ ಹುಟ್ಟದ.
ನಿನಗ ಸೀರೆ ಕೊಟ್ಟವ್ರೊಬ್ರು ಬ್ಯಾರಿ ಅದಾರ.
ಹಾ
ಯಾರೀ ಸೀರೆ ಕೊಟ್ಟೋಕಬೇಕಿದಾಳ?
ಇವ್ ಗೊತ್ತಿಲ್ಲ ಯಾರಿಗೆ
ಕಾಮದೇವನ ಹೆಂಡತಿ ರತಿದೇವಿ ಸೀರೆ ಕೊಟ್ಟಾಳ ಇವಂಗ, ಕೃಷ್ಣದೇವಗ.
ಯಾರಿಗೆ ಅದು ಗೊತ್ತಿಲ್ಲ.
ಬೇಕಂದ್ರ ಪುರಾಣ ಓದಿ ನೋಡ, ರತಿದೇವಿ ಕಡೆ ಹೋಗ್ಯಾ ನೀವ ಸ್ತೋತ್ರ ಬೆಳೆಸಲಕ್ ಅಲ್ಲ, ಮತ್ತ ಅಪ್ಪನ ಬೆಳೆಸಲಕ್ ಬಂದದಿ.
ಬರೇ ನಾನು ದೋತ್ರ ಬೆಳೆಸ್ಲಾಕ ಬಂದಾನ. ಸೀರೆ
ಏನೋ ಸೀರೆ ಹುಟ್ಟಿಲ್ಲ ಅನ್ಬೇಕಾಗಿತ್ತಲ್ಲ.
ಸೀರೆ ಉಡಂಗಿಲ್ಲ,
ಸೀರೆ ಉಡಂಗಿಲ್ಲ, ನಾವು ಸೀರೆದಿಂದ ದೂರ ಇರೋರ್ದು ಅನ್ಬೇಕಾಗಿತ್ತು.
ಇವ್ರ
ನಾವು ಸೀರೆ ಉಟ್ಟದಿವತ್ ಹೇಳ್ತಿ ಅಂದ್ರ ನಿನ್ನ ಪಾರ್ಟಿ ಬಿತ್ತ ಎದ್ರಾಗ
ಹಾ ಬಿದ್ದು ಬಾಳಂತ ಎದ್ರಾಗ ಬಿದ್ದೈತೆ ಬಿದ್ದೈತೆ ನಮಗೂ ಗೊತ್ತಾಗಬಾರ್ದು.
ಸೀರ್ಯಾಗ ಬಿದ್ದೈತ್ರಿ.
ಸೀರೆ ಅಣ್ಣ ಹಾಕೊಂಡ್ರು. ಅದಕ್ಕ ಸೀರೆ ಉಟ್ಟದಿವತ್ತು ಬಾಯಿಲೆ ಒಪ್ಕೊಂಡಿ
ಹಾ ಒಪ್ಕೊಂಡ
ಬಸವಣ್ಣ, ನೀನು ಸೀರೆ ಉಟ್ಟದಿವತ್ತು ಹೇಳಿ ಯಾವಾಗ ನಿನ್ನ ಬಾಯಿಲೆ ಒಪ್ಕೊಂಡದಿ ನೋಡ, ಆವಾಗ ಮಜಲು ಬಿದ್ದೈತಿ ನಿಂದ.
ಪಕ್ಕ ಗಂಡ ಹಾ
ನಾವು ಸೀರೆ ಹುಟ್ಟಿಲ್ಲ ವಾದ ಮಾಡ.
ಮಾಡ್ಲ
ಬರೇ ಕೃಷ್ಣ ಅಟ್ಟ ಯಾಕ ಭಾಳ ಮಂದಿ ಹುಟ್ಟಾರ.
ಯಾರ್ಯಾರ?
ಭಸ್ಮಾಸುರನ ಹೊಡಿಬೇಕಾದ್ರೆ ವಿಷ್ಣು ಸೀರೆ ಉಟ್ಟ, ಕೀಚಕನ ವಧ ಮಾಡ್ಬೇಕಾದ್ರೆ ಭೀಮ ಸೀರೆ ಉಟ್ಟ.
ಹಾ ಕರಿ.
ಆ ಮತ್ತೆ ಮೂರು ಲೋಕದ ಗಂಡ ಅರ್ಜುನ ರೂಪ ಬದಲಿ ಮಾಡಿ ನಿಂತಿದ್ದ ವಿರಾಟ್ ರಾಜನ ಮನೆ ಒಳಗ.
ಹಾ ಮೂರ್ ಲೋಕದ ಗಂಡ. ಹಾ ಅರ್ಜುನ. ಹಾ ಹಾ
ಅಲ್ಲಾದ್ರೂ ಸಹಿತ ಒಂದು ವರ್ಷ ಸೀರೆ ಉಟ್ಟ, ಭ್ರಮೀಳೆ ಅಂತ ಹೇಳಿ ನಾಮ ಪಡೆದ.
ಯಾರು? ಅರ್ಜುನ. ಹೌದು.
ಇನ್ನು ಇದು ಅಲ್ಲದರಿ, ಇವರೆಲ್ಲ ಹೊರಗೆ ಬಂದ ಮೇಲೆ ಸೀರೆ ಉಟ್ಟಾರ, ಹೊಟ್ಟೆ ಇರ್ತವ ಸೀರೆ ಉಟ್ಟಾರ.
ಮತ್ತೆ ಅವನ್ಯಾರ?
ಯಾವ ಅಂಜನಾದೇವಿ ಗರ್ಭವತಿ ಇದ್ದಳ, ಅಂಜನಾದೇವಿ ಹೊಟ್ಟೆ ಕುತ್ಕೊಂಡು ಹನುಮಂತ ಒದರ್ತಿದ್ದ.
ಹಾ ಏನಂತ?
ಹೇ ಯವ್ವ ತಾಯಿ ಅಂಜನಾದೇವಿ, ನಾ ಎಲ್ಲಾರ್ಗತ್ಲೆ ದಿಗಂಬರಾಗಿ ಬರಾವ ಅಲ್ಲ, ನನ್ನ ಶರೀರ ಮಂದಿಗೆ ತೋರ್ಸಾವ ಅಲ್ಲ.
ಹಾ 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 ತೋರ್ಸವಲ್ಲ.
ಒಂದ ಚೋಟಿ ಅರಿಬೆ ನುಂಗ ನಿನ್ನ ಹೊಟ್ಟೆಯಾಗ ಕೈಪು ಮಾಡಿ ಕಟ್ಟಿಕೊಂಡು ಬರ್ತಾನೆ ಸೊಂಟಕ್ಕಂದಾನ.
ಹಾ ಹಾ ಹಾ
ಇವರಪ್ಪ ಏನೋ ಸತ್ತಿದ್ದ, ಒಂದು ಮೊಳ ಅರಿವಿ ನುಂಗಬೇಕಾಗಿತ್ತು.
ಆಂಬುಲೆನ್ಸ್ ಅಂತ ತರಿಸ್ಬೇಕಾಕಿತ್ತು
ಆಂಬುಲೆನ್ಸ್ ಆ ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡಿ ಈ ಕಡೆ ನುಂಗುಲಕ್ಕೆ ಹಚ್ಚುದ್ರಿ ಗಂಡು ಹಾಡೋರಿಗೆ.
ಅರ್ವಿ.
ಹಾ ಇವು ಹೊಟ್ಟೆಯಾಗಿರ್ತಾವ ಊಟ.
ಹಾ ಹಾ
ಇನ್ನು ಪಂಢರಪುರ ಇಟ್ಟನ್ನು ಸುದ್ದಿ ಹೇಳಿದಿಲೆ, ಸಕ್ಕುಬಾಯಿ ಬಡ್ತೀನಿ ಇವನು ಸೀರೆ ಉಟ್ಟಾನ.
ಹಾ ಹೆಂಗ?
ಸಂತ ಸಕ್ಕುಬಾಯಿ ಹವರ್ದಾಗ ನೀ ಆದ್ರೂ ಸೀರೆ ಉಟ್ಟಿ, ನಿಮ್ಮ ಗಂಡ ದೇವರುಗಳು ಅದಾವಲ್ಲ ಸೀರೆ ಉಟ್ಟುಟ್ಟು ಅಲ್ಲಿ ಇವ್ರು ದಗದ ಮಾಡಿಲ್ಲಪ್ಪ, ಸೀರೆ ಕೆಲಸ ಮಾಡ್ಯಾವು.
ಹಾ ಹೆಂಗ ಹೆಂಗ ಕೊಟ್ಟೆ? ಸೀರೆ ಕೆಲಸ ಮಾಡ್ಯಾವ, ಇವ್ರ ಕೈ ಕೆಲಸ ಆಗಿಲ್ಲ.
ಇವ್ ಬಂದಾನ್ರಿ ಸೀರೆಯಾಗಿನ ಸೂರು, ನಾ ಭಾಳ ದೊಡ್ಡವ ಅಂತ ಹೇಳಿ ವಾದ ಮಾಡ್ಲಕ್ಕ ಬಂದದಿಲ್ಲನ, ನಾ ಸೀರೆ ಹುಟ್ಟಿಲ್ಲ ಅಂತ ವಾದ ಮಾಡ.
ಹಾ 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 ದೋತ್ರ ಬೆದರಿ ಬಳಸಕ್ ಬಂದ್ರಿ.
ಏ ನಾವು ಸೀರೆ ಹುಟ್ಟದೀವು, ನಾವು ಮಾಡಿದ ಸೀರೆ ನಾವು ಹುಟ್ಟದೀವು ಅಂದ್ರೆ ನಾ ಕಬಲಿ ಕೊಡಕ್ಕೆ ಅಲ್ಲ.
ಹಾ
ಬಸವಣ್ಣ ನಾ ಏನೋ ನಿನ್ನ ತರ್ಬಿಲ್ಲ ತರ್ಬಿಲ್ಲ ನಾ ಜರ್ ಕರ್ತ ನಿನ್ನ ಮೂಲಿಗೆ ಕುಣಿಸ್ಬೇಕಂತ ನನ್ನ ಮನುಷ್ಯನ್ಯಾಗ ಬಂದ್ರೆ ಇಂದ ಸತ್ಯ ಶಿವಲೇಶ್ವರ ಜಾತ್ರೆ ಒಳಗೆ ಕೈ ಎತ್ತಿ ಹೇಳ್ತ ನಿನಗ.
ತರ್ಬಿಲ್ಲ ಅಡಿಯ
ನಿನ್ನ ಕುಣಿಸ್ಬೇಕನ್ನೋದು ನನ್ನ ಮನುಷ್ಯನ್ಯಾಗ ಬಂದ್ರೆ ಜಾಗದ ಮ್ಯಾಗ ಮೂಲ್ಯಾಗ ಡಪ್ಪ ನಿಮ್ಮದು ಗಂಡ ಆಡೋರು.
ಹಾ ಹಾ
ಗಂಡ ಆಡೋದು ಅಂದ್ರೆ ನಿಂದು ಸೋಮ ಬ್ಯಾಡ.
ಪಾರ್ಟಿ ಬರ್ಸಾಕ ಬಂದ
ಪಾರ್ಟಿ ಬೆಳೆಸ್ಲಕ್ಕ ಬಂದಿ ಬೆಳಸ, ಕರೆ ಮಾತಿಗೆ ಮಾತು ಕೊಟ್ಟು ಬೆಳಸ.
ಸೀರೆ ಯಾಕೆ
ನಾವು ಸೀರೆ ಹುಟ್ಟದೀವಿ ಅಂದೆ ಅಂದ್ರೆ ನಿನ್ನ ಮೊದಲು ಮೊದಲು ಬೀಳ್ತತಿ, ನಿನ್ನ ಮಾತು ಬೀಳ್ತತಿ.
ಹಾ ನಿನ್ನ ಗಂಡ ಹಾಳವನು ಯಾಲ ಹಾ ಹಾ
ಅಲ್ಲ ನೀ ಗಂಡ ಹಾಡವ ಆಗಂಗಿಲ್ಲ. ಇರ್ಲಿ, ನಿನಗ ಎಟ್ಟು ಸರಸ್ವತಿ ವಿದ್ಯಾ ಕೊಟ್ಟಾಳಟ ನೀವು ಅದರ್ಲತಿ.
ನೀರು ತುಸುವುದು ನೀರು ತುಸುವುದವು ಅದ್ರಾಗ ಮೀಣ ಹಿಡಿ ಅನ್ನು
ನಾನು ಯಾರು ಗಂಡ ಹಾಡೋರು? ಗುಮ್ಮ ನೀರಿನ ಮೀನ ಹಿಡಿಯಂಗಿಲ್ರಿ. ಲೇ ಬಾಚಲ ಸಂದರ್ಯಾಗ
ಬಸಲ್ ಸರ ಮೀನು ಇರ್ತಾವ
ಕಾಪಿ ಸಿಗ್ತಾವನಾಗ, ಅಲ್ಲಿನ ಮೀನು ಸಿಗ್ತಾವನ.
ಸಣ್ಣ ಸಣ್ಣ
ಈಗ ಇದನ್ನೆಲ್ಲ ಬಿಟ್ಟಾನೆಪ್ಪ, ಮತ್ತೊಂದು ಸುದ್ದಿ ತಂದಾನ್ರಿ.
ಮತ್ತೆ
ಇದು ಲೌಕಿಕ ಏನಂತೇಳಿ, ಏ ಅವ್ವ ದೊಡ್ಡಕ್ಕಿದ್ದಳಂದ್ರ ಸಾಲ್ಯಾಗೇನು ಅವ್ವನ ಹೆಸರು ಐತೆನ?
ಹಾ
ನಮ್ಮ ಅಪ್ಪಂದೈತಿ.
ಹಾ ಹಾ
ಮತ್ತು ಅವ್ವನ ಯಾಕೆ ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ಹೋದ ಅಕ್ಕಿನ ತಂದು ಕೊಳ್ಳ ಗಂಟು ಹಾಕೊಂಡು ಅಲ್ಲಿ ಸೋಬಾನ ಪದ ಹಾಡಿ ಗೊತ್ತಿ ಕೊಟ್ಟು ಗೊತ್ತಿ ಕುಡೋದು.
ಹಾ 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 ಹೌದು
ಕುಸ್ತಿ ಪೈಲ್ವಾನ್ ಹೋಗಿ ಶುಂಠಿ ಬೇರೆ ಯಾಕಾದ ಅಕ್ಕಿ ಕೈಯಾಗ ಸೀಕ್ ಎದ್ರ ಸಂಬಂಧ ಅದ ಇದನ್ನ?
ಹೌದು ಹಾ
ಅಪ್ಪನ ಹೆಸರು ಇರ್ತೈತಿ ಸಾಲ್ಯಾಗ ಅಂದಿ.
ಹಿಂಗ ಅಂದಾನ
ಎಟ್ರೆ ಮಾಡದಿವೋ ಪಾಪು ಕಕ್ಕ ನನ್ನ ಕೂಸ
ಎಲ್ಲಿ ಐತಲ್ಲ ಕೋಸ್ ಕೈ ಮುಗಿಲ
ಕಾಲ್ ನಿಂತತ್ ನೋಡು, ಪಟ್ಕ ಸುತ್ತಕೊಂಡು ಕೈ ಮುಗಿಲೈತಿ ಮಂದ್ಯಾಗ. ಅಲ್ಲ, ಅಪ್ಪನ ಹೆಸರು ಇರ್ತೈತಿ ಅಂದಿ.
ಹಾ ಸಾಲ್ಯಾಗ
ಸದ್ದ ನಡಿ ನಿನಗ ಎಲ್ಸಿ ತೋರಿಸ್ತಾನ.
ಹಾ
ಸಾಲಿ ಒಳಗಿನ ಎಲ್ಸಿ ಒಳಗಾಗ್ಲಿ, ಮಾರ್ಕಾಸ್ ಕಾರ್ಡ್ದೊಳಗಾಗ್ಲಿ ಅಪ್ಪನ ಹೆಸರು ಅಷ್ಟ ಅಲ್ಲ, ಒಳಗ ಅವನ ಹೆಸರು ಐತಿ.
ಹಾ ಹೆಂಗ?
ಅಪ್ಪ ಅಟ್ಟತ ಅಪ್ಪ ಅಂದ್ರೆ ನಿಮ್ಮನ್ನ ಗಪ್ಪ ಐತಿ ದಗದ.
ಹಾ
ಅಪ್ಪನ ಹೆಸರು ಇರ್ತೈತಿ ಅಂದಿ.
ಎಲ್ಲಿ ಯಾವಾಗ?
ಅಪ್ಪನ ಹೆಸರು ಯಾವಾಗ? ಆ ಕೂಸು ಹುಟ್ಟಿದ ಅದಕ್ಕೆ 7 ವರ್ಷ ಆದ ಮ್ಯಾಲ ಅಪ್ಪನ ಹೆಸರು ಸಾಲಿಗೆ ಹೆಸರು ಹಚ್ಚಾಗ.
ಹಾ ಸಾಲಿಗೆ ಹೆಸರು ಹಚ್ಚಾರ. ಹಾ
ನೀನ ಜಗಾನ ನೋಡಿದ್ದಿಲ್ಲ, ಈ ಭೂಮಿಗೆ ಬಿದ್ದಿದ್ದಿಲ್ಲ, ಹೊರಗೆ ಬಂದ ಏನ ನನ್ನ ಹೊಟ್ಯಾಗ ಐತಿ 3 ತಿಂಗಳ ಮುಟ್ಟಿಗೆ ಅಟ್ಟು ಪಿಂಡ.
ಹಟ್ಟಾಗಿದ್ದೆ. ಹಾ
ಆವಾಗ ನಾನು ಹೆಸರು ಹಚ್ಚಿಬಿಟ್ಟ ನಿನಗ.
ಏನಂತ?
ನೀನು ಹುಟ್ಟಿದ ಮ್ಯಾಲ ಹಚ್ಚಿದಿ, ನೀ ಹುಟ್ಟೋಕ್ಕಿಂತ ಮೊದಲ ನಿನ್ನ ನಾನು ಹೆಸರು ಹಚ್ಚೀನಿ ಸಾಲ್ಯಾಗ.
ಹಾ ಸಾಲ್ಯಾಗ ಹೆಂಗ?
ನೀನು ಸಾಲಿದ ನಾನು ಸಾಲಿದ ಹೇಳತ್ತೀನಿ ನಿನಗ.
ಹಾ ಹಾ
ನೋಡ್ರಿ, ತಾಯಿ 3 ತಿಂಗಳ ಗರ್ಭವತಿ ಇರ್ತಾಳ.
ಹಾ
ಹುಟ್ಟುವಂತ ಕೂಸಿಗೆ ಗಂಡಸರಿಗೆ ಗೊಬ್ಬರ ಕಾಮನಿ ಇದು ಏನೇನೋ ಆಗಬಾರದು ಅಂತ ಹೇಳಿ ಅಂಗನವಾಡಿ ಸಾಲಿ ಹೋಗ್ತಾಳ ತಾಯಿ ಮೊದಲ.
ಹಾ ಹಾ ಮೊದಲು ಯಾಕ?
ಎದಕ್ಕ? ಡೋಸ್ ತಗೋಲಾಕ.
ಹಾ ಹಾ
ಈ ಕೂಸಿಗೆ ಏನೂ ಆಗಬಾರ್ದು ಅಂತ ಹೇಳಿ, ಈ ಗಂಡು ಕೂಸಿಗೆ ಒಳಗೆ ಏನೂ ಆಗಬಾರ್ದು ಅಂತ ಡೋಸ್ ತಗೋಲಕ್ ಹೋಗಿ ಅಲ್ಲಿ ಏನು ಮೊದಲ ಅಪ್ಪನ ಕಾರ್ಡ್ ತಯಾರಾತನ, ಮೊದಲ ತಾಯಿ ಕಾರ್ಡ, ಬಾದ ಮೇ ತೇರ ಬಾಪ್ಗೆ ಕಾರ್ಡ.
ಹಾ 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 ಇಲ್ಲ. ಹಾ ಹಾ
ಮೊದಲ ಅವ್ವ, ಹಿಂದಾಗಡಿ ನೀ ಮೊದಲು ನನ್ನ ಹೆಸರು ಹಚ್ಚಿ ಬಿಟ್ಟ ನಿನಗ ತಳದಾಗ.
ಹಾ ಹಾ ತಳದಾಗ
ಆ ಕಾರ್ಡ್ ಹೋದ ಪಂಚಿ ಮಾಡಿಟ್ಟಾಗ ಆಯ್ತು, ನೀ 7 ವರ್ಷದ ಕೂಸಾದಿ ನಿನ್ನಲ್ಲಿ ಅರುವಾತ ಗುರುವಿನ ಮಾಡ್ಕೋಬೇಕಂತ ಹೇಳಿ.
ಹಾ ಅರುವಾತ ಹಾ
ಆಮ್ಯಾಲ ಅದೇ ಕಾರ್ಡ್ ಹೋದ ದೊಡ್ಡ ಸಾಲ ಕೊಟ್ಟಾಗ ಹಿಂದಾಗಡಿ ನೀ ಅಪ್ಪ, ಮೊದಲ ತಾಯಿ ಕಾರ್ಡ.
ಹಾ ಅಪ್ಪ ದೊಡ್ಡವನಂತ ಅವಂದ್ರೆ ಬೇರೆ ಐತತ್ತ.
ಯಾಕ?
ಏನ ಆಕಿ ಆಕಿ ಬರೇ ಹೇರ್ ಬಳಕೆ ಕುಂಡಿ ತೊಳಕೆ ಅಂತ ದಗದತ್ತ ಅವಂದ್ರ.
ಹಾ, ಅಪ್ಪಂದ
ಅಪ್ಪಂದ ಭಾಳ ಐತತ್ತ.
ಓಹೋ, ಅಂದ್ರೆ ಅವನು ಒಂದು ನೀ ನನ್ನ ತಂದ ನನ್ನ ಮನ್ಯಾಗ ಒಂದು ಆಳು ಇಟ್ಕೊಂಡನೆ ಅಂತ ಹೇಳ್ತಾನವ.
ಹಾ ಹಾ
ನೀ ಲೌಕಿಕದೊಳಗೆ ಮಾತಾಡ್ಲಕ್ಕ ಬಂದ್ರೆ ನೀನು ಹೇಳಿ ಕೇಳಿ ಮಣ್ಣು ಕೊಡು ಮಗಳದನ್ನೇ.
ಹೆಂಗ
ಈಗ ಅವನೊಂದು ಆಳು ಇಟ್ಕೊಂಡನೆ ಅಂದಿ.
ಅಂದಾನ.
ತಾಯಿ ದಗದ ಬೇರೆ, ಅಪ್ಪನ ದಗದ ಬೇರೆ. ತಾಯಿಗೆ ಮತ್ತು ಅಪ್ಪಗ ಭಾಳ ಫರ್ಕ್ ಐತಿ ಯಾವಾರ.
ಹಾ
ಅವಾಗ ಅಪ್ಪಗ ಫರ್ಕ್ ಭಾಳ ಬೀಳ್ತೈತಿ.
ಹೆಂಗ
ಆಕಿನ ಆಳು ಇಟ್ಕೊಂಡೇನೆ ಅಂತ ನೀ ಹೇಳ್ತಿ.
ಹೇಳ್ತಾನ.
ನಿನಗ ಒಂದ ಒಂದು ಮಾತು ಉದಾಹರಣೆ ಕೊಡ್ತನೋ.
ಕೊಡ್ಲ.
ನಮ್ಮ ಬಸಪ್ಪನಂತ ಅಪ್ಪ ಒಂದು ದಗದ ಮಾಡ್ತಿದ್ರಿ.
ಏನ?
ಏನಂತ ಹೇಳಿ, ಮನ್ಯಾಗ ಗಂಡ ಕೂಸು ಹುಟ್ಟಿತ್ತು.
ಹಾ ಹಾ
ಗಂಡ ಕೂಸು ಹುಟ್ಟಿತ್ತು, ತೆಪ್ಪೇಚಿ ಒಗಿತಿತ್ತು.
ಹಾ
ಹೊರಗ ಅಂಗಳಾಗ ಬಂದು ಒಂದು ದಗದ ಮಾಡ್ಕೊಂಡಿತ್ರಿ ಅದು.
ಆಡ್ತಿತ್ತು.
ಹೆಂಗ ಅಂಗಳಾಗ ಆಡ್ಲಕತ್ತಿತ್ತು.
ಅಂಗಳಾಗ ಆಡ್ತಿತ್ತು. ಸಣ್ಣ ಕೂಸ
ತಾನ ಹೇಸಿಗೆ ಮಾಡಿತ್ತು.
ಅಂದ್ರೆ ತಾನ ಸಣ್ಣ ಮಾಡಿತ್ತು.
ತಾನ ಹೇಸಿಗೆ ಮಾಡಿ ಆ ಹೇಸಿಗೆ ಎಲ್ಲ ಕೈಯಾಗ ಹಿಡಿದು ಹಿಚ್ಕ್ಯಾಡಿ ಬಾಯಾಗ ಹಾಕೊಂಡಿತ್ತ, ತೆಲಿಗೆ ಒರೆಸ್ಕೊಂಡಿತ್ತ, ಮೈಗೆಲ್ಲ ಹಚ್ಕೊಂಡಿತ್ತ, ಮುಟ್ಲಾಕ ಜಾಗಿದ್ದಿದ್ದಿಲ್ಲ ಅದಕ್ಕೆ.
ಹಾ ಬಾಯಾಗ ಹಾ ಹಾ ಇದು ಹೇಳ್ತಲ್ಲ ಇದು
ಇದ ಗಂಡ ಕೂಸಿಗೆ ಮೈಗೆ ಮುಟ್ಲಾಕ ಜಾಗಿದ್ದಿದ್ದಿಲ್ಲ.
ಹಂಗೆಲ್ಲ
ಕಿವ ಅಪ್ಪ ಬರ್ತಿದ್ರಿ ಊರಾಗಿಂದ ಕಡು ಕರಿಬಿ ಹಾಕೊಂಡ.
ಬಂದ.
ಆ ಕಡೆದ ಹೆಂಗ ಅಗದಿ ಕಡು ಕರಿಬಿ ಹಾಕೊಂಡು ಬರ್ತಿದ್ದ.
ಹಾ ಹಾ
ಕೂಸು ಮತ್ತು ಅಪ್ಪನ ಮೇಲೆ ಹಂಬಲ.
ಅಡ್ರೆಸ್ ಹೋಯ್ತು.
ಅಪ್ಪನ ನೋಡಿದ ತಕ್ಷಣ ನಮ್ಮ ಅಪ್ಪ ಬಂದ, ನಮ್ಮ ಅಪ್ಪ ಬಂದ ತಿಳಿ ಹತ್ತಿಕಿಸಿಂದ ಅಪ್ಪನ ಕೊಳ್ಳಿಗೆ ಬೀಳಕ್ ಹೋತ್ರಿ ಇದು ಕೂಸ.
ಹಾ ಮೇಯಲ್ಲ.
ಹೇಸಿಗೆ ಹಚ್ಕೊಂಡಿರೋ ಕೂಸ, ಮೈಯೆಲ್ಲ ಹೇಸಿಗೆ ಹಚ್ಕೊಂಡಿತ್ತು. ನಮ್ಮ ಅಪ್ಪ ಬಂದ ಅಂತೇಳಿ ಅಪ್ಪನ ಮ್ಯಾಲ ಮಾಯ ಮಾಡಿ ಅಪ್ಪನ ಕೊಳ್ಳಿಗೆ ಬೀಳಕ್ ಹೋತ.
ಹಾ ಏನಂತ ನಿಮ್ಮ ಅಪ್ಪ?
ಇವ ಅಪ್ಪ ಏನ್ ಅನ್ಬೇಕ್ರಿ ಅವಾಗ?
ಹಾ
ಸರಿ ಹೋ ಮಗನ, ಎಷ್ಟು ಹೊಲಸು ಮಾಡ್ಕೊಂಡದಿ, ಬಿಳಿ ಅರಿವಿದಾವ ನಾನು ಕಡಕ, ನಾನು ಹೊಲಸತ್ತ ಸರಿ ದಂಡಿಗೆ ಅಂದ.
ಮುಟ್ಬೇಡ, ಹಾ ದೂರ ಸರಿ.
ಇದ ಕೂಸು ಮಲ ಮೂತ್ರ ಮಾಡ್ಕೊಂಡೈತಿ, ಮೈಯೆಲ್ಲ ಹಚ್ಕೊಂಡೈತಿ ಅನ್ನೋದು ಒಳಗ ತಾಯಿ ಇದ್ದಳು ಮನ್ಯಾಗ.
ಹಾ ರೊಟ್ಟಿ ಮಾಡ್ಕೋತ ಕೂತಿರ
ಅಗಲ ಮ್ಯಾಗ ಉಣುವಂತ ತಾಯಿಗೆ ಸುದ್ದಿ ಗೊತ್ತಾತ.
ಕಿವಿಗೆ ಬಿತ್ತ.
ಕಿವಿಗೆ ಬಿದ್ದ ತಕ್ಷಣ ತಾ ಉಣ್ಣುವಂತ ಅಗಲ ದಂಡಿಗೆ ಸರಿಸಿ ನನ್ನ ಮಗ ಹೊಲಸು ಮಾಡ್ಕೊಂಡೈತಿ ಅದು ತಿಳ್ಕೊಂಡ ತಾ ಉಣ್ಣುವಂತ ಅಗಲ ದಂಡಿಗೆ ಸರಿಸಿ ಓಡಿ ಬಂದ ಕೂಸಿನ ಮೈಯ ಕೈಯ ತೊಳೆದೆ ಕಮ್ಮಂತ ಅರಿವಿ ಹಾಕಿ ಗಂಧ ಪಾಡೋರ ಮಾಡಿ ಅಂಗಳಕ್ಕೆ ಬಿಟ್ಟಳ ಕೂಸಿನ ಆಡ್ಲಕ್ಕ.
ಓಡಿ ಬಂದ. ಹಾ ಓಡಿ ಬಂದ. ಹಾ ಮೊದಲೊಂದು ಏಟ ಕೊಟ್ಲ.
ಹಾ, ಯಾವಾಗ ಅದನ್ನ ಹಂಗ ಚಂದ ಮಾಡಿ ಅಂಗಳಕ್ಕೆ ಬಿಟ್ಟಳ ನೋಡ, ಅವಾಗ ಏನ್ ಅನ್ಬೇಕ್ರಿ ಬಸವಣ್ಣ, ಬಾರೋ ನನ್ನ ರಾಜೆ,
ಹಾ
ಹಾ ರೀ.
ಹೇಸಿಗೆ ಮಾಡ್ಕೊಂಡಾಗ ಎಲ್ಲಿ ಹೋಗೈತಿ ನನ್ನ ರಾಜೆ?
ಇಲ್ಲ, ಆಕೆ ಅದನ್ನೆಲ್ಲ ತೊಳೆದು ಬಾಯಾಗದು ತುಂಬಿಕೊಂಡಿತ್ತಲ್ಲ.
ಎಲ್ಲಿ ಆಕೆ ಒಂದು ದಗ್ದ ಮಾಡೋದಿತ್ತ.
ಹಾ ಆಕೆ ತೊಳಿಬಾರ್ದಾಗಿತ್ತು,
ಆಕಿ ಏನ್ ಮಾಡೋದಿತ್ತು ಗೊತ್ತೇನ?
ಬಿಟ್ಟು ಬಿಡ್ಬೇಕಾಗಿತ್ತು.
ಬಿಟ್ಟು ಬಿಡ. ಏ ತಾಯಿ ಜರ್ಕರ್ ಜಗತ್ತಿನೊಳಗೆ ಇರದಿದ್ರನ ನೀ ಮಾಡಿದ ಹೇಸಿಗೆ ಹೊಳ್ಳಿ ನೀನ ತಿಂತಿದ್ದೆ ಅದನ್ನ. ಸುಮ್ಮ ಆಕೆ ಅದಾಳ ನಾಟ್ಲಿ ಮೈ ಮ್ಯಾಗಿನ ಅರಿವಿ ಇಸ್ತ್ರಿಯಾಗಿ ಬಂದಾವ ಇಲ್ಲಿ ಮೈಂದ್ರಿಗೆ ಊರಿಗೆ.
ಆಕೆ ಯಾಕೆ ಬಡದು?
ಆಕಿನ ಜರ್ಕರ್ ಇರ್ಲಿಕ್ಕಂದ್ರ ತಿಪ್ಪ್ಯಾಗ ಬಿದ್ದ ನಾಯಿಯಾಗಿ ಬರ್ತಿದ್ರಿ ನಾಲ್ಕು ಮಂದಿ.
ಯಾಕೆ ಬಡದಲ್ರಿ?
ಇಂಥ ಹೊಲಸು ತಿನ್ನಬಾರ್ದು ಅಂತ ಅದನ್ನ ತಪ್ಪು ಮಾಡ್ಯಾರ.
ಹಾ ಯಾಕ್ರಿ
ಬಿಟ್ಟು ಬಿಡ್ಬೇಕಾಗಿತ್ತು, ಹೇಳಿ ತಿತ್ತಿ ತಿತ್ತಿತ್ತು.
ಬರೀ ಇನ್ಕತನ ತಿನ್ಕೋತ ತಿರ್ತಿದ್ರಿ. ಬೇರೆ ಐತಿ ಹಂಗ ನನ್ನ ಸಮ ನೀ ಆಗ್ಲಕ್ಕ ಸಾಧ್ಯ ಇಲ್ಲ. ತಾಯಿ ತಂದೆ ಋಣ ತೀರಿಸ್ಬೋದು, ತಾಯಿ ಋಣ ತೀರ್ಸ್ಲಕ್ಕ ಯಾರ ಆಗದ ಮಾತ.
ಹಾ, ಇನ್ನ ಯಾವ ತೀರ್ಸಿಲ್ಲ ಎಂತಿಂತವ್ರಿಗೆ ಆಗಿಲ್ಲ.
ಏನ ಯಾವ ತೀರ್ಸಿಲ್ಲ, ಹರಿಹರ ಬ್ರಹ್ಮಗ ಆಗಿಲ್ಲ. ನೀನೆ ಹುಟ್ಟಿದ ಕಣ್ಣು ತೆರೆದಿ ಮದರಿ ಬಸವಣ್ಣ, ನಿನಗೇನಾಗ್ತದೋ ನಡೀಲಿ.
ಹಾ ಹಾ ಹೇಳ್ರಿ.
ಮಚ್ಚ ಅವತಾರ ಕೂರ್ಮ ಅವತಾರ ಏ ಆಯ್ತು ಆಕಿಯ ಮುಂದ. ಏ ವರಹ ಅವತಾರ ನರಸಿಂಹ ಅವತಾರ ತಾಳ್ಯಾಳ ಬಂದ. ಏ ವರಹ ಅವತಾರ ನರಸಿಂಹ ಹೆಂಗ ತಾಳ್ಯಾಳ ಬಂದ. ರಾಮನ ಅವತಾರ ಪರಶುರಾಮನ ಅವತಾರ, ರಾಮನ ಅವತಾರ ಪರಶುರಾಮನ ಅವತಾರ, ಪರಶುರಾಮನ ಅವತಾರ, ರಾಮನ ಅವತಾರ ಪರಶುರಾಮನ ಅವತಾರ. ಏ ಆಯ್ತು ಆಕಿಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಚಂದಾಗಿಯ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಕಡೆ ಕಾಲ್ಕ ಬಂತ ಕೊಲವಿ, ಅದರೊಳಗ ವಿಠೋಬಾನ ಬೆಳಕ. ಸಾಧು ಸಂತ್ರ ಹೋದ್ರ ಕೈಲಾಸ, ಅದರೊಳಗ ತುಕಾರಾಮ್ನ ಬೆಳಕ. ಏ ಇದರ ಹೊರತ ಮತ್ತೇನೋ ಹೇಳತಿ, ಇದರ ಹೊರತ.
ಮತ್ತೇನ್ ಹೇಳ್ತಾರಪ್ಪ?
ಹಾ.
ಒಂದು ಪ್ರಶ್ನೆ ಕೇಳ ನೋಡ್ರಿ ನಿಮಗ.
ಏನತ್ತ?
ಸತ್ಯಭಾಮೆ ಇದ್ದಾಕಿ ಕೃಷ್ಣ ಪರಮಾತ್ಮ ಸೀರೆ ಉಟ್ಟದ ಅಂತ ಹೇಳ್ತಿ.
ಹಾ. ಹೇಳ.
ಸೀರೆಯವ್ರ ಮೇಲೆ ಸೀರೆಯವ್ರು ನೀವು ಹೆಂಗ ಮನಸ್ಸು ಮಾಡ್ರಿ, ನಿಮ್ಮದ ಪದ್ಧತಿ ಅನ್ನೋದು ಕೇಳ್ತಾನವ.
ನೀ ಹೆಂಗ್ ಪೂರ ಹಿಡಲಿಲ್ಲ?
ನೀ ಇವನ ನನ್ನ ಗಂಡತ್ ಯಾಕೆ ಕೂನ ಹಿಡಿಲಿಲ್ಲ ಅಂತ ಕೇಳತ್ತೇನ್ರಿ ಬಸಪ್ಪಣ್ಣ.
ಹಾ. ಹಾ.
ಬಸವಣ್ಣ ಇನ್ನ ಪಕ್ಕ ನಿನ್ನ ತ್ಯಾಕ ಸ್ವಲ್ಪ ಪಾರಿಜಾತ ಓದ್ಕೊಂಡು ನಂಗೆ ಕಾಣಂಗಿಲ್ಲ ನೀನ.
ಸುಮ್ ನೋಡ್ಯಾನ ದೂರ ಕೂತ.
ದೂರ ಕೂತ ನೋಡ್ಯಾನು, ನೋಡಿದ್ರ ಕೆಲಸ ಆಗಂಗಿಲ್ಲ.
ಗೊತ್ತವ ಸತ್ಯಭಾಮ ಹಾಡ್ಯಾಳತ್ತ,
ಪುಸ್ತಕದಾನ ಯಾವ ಮಸ್ತಕದಾಗಿರ್ಬೇಕ.
ಮನಮೋಹನ ಅಂತ ಹೇಳಿ ಸತ್ಯಭಾಮ ಹಾಡ್ಯಾಳತ್ತ.
ಹಾ, ಮನಮೋಹನ ಅಂತೇಳಿ ಹಂಗೆಲ್ಲ ಸತ್ಯಭಾಮ ಯಾಕೆ ಹಾಡ್ತಾಳೋ ನಿನ್ನ ಕೃಷ್ಣ ಪರಮಾತ್ಮ ಹಾಡಿನ ಹಾಡ ಇರ್ಲಿ.
ಹಾ, ತಲೆ ಕೆಟ್ಟತಿ ಅವಂಗ. ಕೊರವಂಜಾಗಿ ಅವ ಹಾಡ್ಯಾನ. ಹಾ.
ಸೀರೆ ಅವ್ರ ಮ್ಯಾಲ ಯಾಕಂದ್ರ ದೂತಿ ಕೊರವಂಜಿನ ಕರ್ಕೊಂಡು ಬಂದಳು.
ಹಾ.
ಸತ್ಯಭಾಮ ಏನಂತಳತ್ತವಾಗ ಅವ ಮತ್ತು ಕೊರವಂಜಿಯಾಗಿ ನಿಂತವ ಏನಂದ ಕೃಷ್ಣ ಪರಮಾತ್ಮ, ನನ್ನ ಕಾಲು ತೊಳೆದ್ರ ನಾ ಒಳಗೆ ಬರ್ತೀನಿ, ಇರ್ಲಿಕ್ಕ ಬರಂಗಿಲ್ಲ ಅಂದತವ.
ಏನ? ಹಾ. ಹಾ, ಕಾಲು ತೊಳಿಬೇಕು.
ನನ್ನ ಕಾಲು ತೊಳಿಬೇಕ, ತೊಳೆದ ಹೊರಕ್ಕ ಒಳಗೆ ಕರ್ಕೊಂಡ್ರೆ ಬರಂಗಿಲ್ಲ ಬರಂಗಿಲ್ಲ ಅಂದಾಗ ಆಕಿ ಏನಂದಳು ಸತ್ಯಭಾಮ, ನಾ ದೊಡ್ಡ ರಾಣಿ, ಕೃಷ್ಣನ ಹೆಣ್ತಿನ, ಈ ಕೊರವಂಜಿದ ಯಾಕೆ ನಾ ಕಾಲು ತೊಳಿಲಿ ದೂತಿ ಅಂದಾಗ ಈ ಒಂದು ಮಾತು ಹೇಳೇನ್ರಿ.
ಹಾ. ಹಾ ಹಾ. ಏನ? ದೊಡ್ಡ ರಾಣಿ. ಹಾ ಹಾ. ಹಾ. ಹಾ.
ಈಗ ನೀವು ಆಕಿನೂ ಸೀರೆ ಉಟ್ಟಕ್ಕಿ, ಈಕಿನೂ ಇವನು ಸೀರೆ ಉಟ್ಟಾನು, ಸೀರೆ ಅವ್ರ ಮ್ಯಾಲ ಸೀರೆ ಅವ್ರು ಹೆಂಗೆ ಮನಸ್ಸು ಮಾಡ್ತೀರಿ?
ಹಾ. ಹಾ.
ಆಕಿ ಕೂನ ಹಿಡಿದು ಮನಸ್ಸು ಮಾಡ್ಬೇಕಾದ್ರೆ ಆಕಿ ಕೂನ ಹಿಡ್ದಾಳ, ಇವನ ನನ್ನ ಗಂಡದಾನ ಅಂತ ಹೇಳಿ.
ಹೆಂಗ? ಹಾ ಹಾ.
ಇವ ಏನ್ ಮಾಡಿದ, ಕೊರವಂಜಿ ವೇಷ ತಾಳಿದ ಕರೆ ಕಾಲು ತೊಳೆಯತ್ ಯಾವಾಗ ಹೇಳ್ದ ನೋಡ, ಕಾಲು ತೊಳಿಲಕ್ ಹೋದಳ ಸತ್ಯಭಾಮಿ.
ಹಾ. ಪಾದ ತೊಳೆಯತ್ತೆ ಯಾವಾಗ ಹೇಳು. ಹಾ.
ಪ್ರಶ್ನೆ ಕೇಳಿ ಪ್ರಶ್ನೆ ಉತ್ತರ ಬಿಡುಗಡೆ ತಗೋ.
ಹಾ.
ಏನು ನೋಡಿ ಕೂನ ಹಿಡ್ದಳ ಅಂತ ಕೇಳಿಯಲ್ಲ ನಾ.
ಹಾ ಹಾ.
ಕಾಲು ತೊಳಿಲಕ್ ಹೋದಳ, ಕಾಲು ತೊಳಿಲಕ್ಕ ಹೋದ ತಕ್ಷಣ ಕೃಷ್ಣ ಪರಮಾತ್ಮನ ಅಂಗಾಲದೊಳಗೊಂದು ಪದ್ಮ ಇತ್ತ.
ಹಾ. ಪದ್ಮ ಐತಿ.
ಆ ಪದ್ಮ ಕಂಡೈತೆ ಆಕೆಗೆ, ಇದು ನನ್ನ ಗಂಡನ ಕಾಲಾಗ ಅಟ್ಟ ಪದ್ಮ ಐತಿ, ಇವನ ನನ್ನ ಗಂಡ.
ಹಾ. ಕೋಣ ಹಿಡ್ದಾಳ.
ಸೋಮ ಬಾಂಧಾನಿಲಿ ರೂಪ ಬದಲಿ ಮಾಡ್ಕೊಂಡು ತವಾಗ ಕಂಡು ಹಿಡ್ದಾಳ. ಎದಕ್ಕ?
ಹಾ.
ಕಾಲಾಗಿರುವಂತ ಪದ್ಮ ನೋಡಿ ಇವ ನನ್ನ ಗಂಡ ಕಂಡು ಹಿಡ್ದಾಳ.
ಖರೆ ಐತ್ಲ?
ಏನು ನೋಡಿ ಕಂಡು ಹಿಡ್ದಾಳ ಅಂತ ಕೇಳಿ ಪದ್ಮ ನೋಡಿ ಕಂಡು ಹಿಡ್ದಾಳ.
ಖರೆ ಐತಿ.
ನೀ ಏನು ಕೇಳಿದಿಲ್ಲ ಬಸವಣ್ಣ, ನಮ್ಮ ಊರಾಗಿದ್ದನ್ನ ದನ ಕಾಯಿ ಹುಡುಗರು ಹೇಳ್ತಾವ, ನಿನಗೆ ಭಾಳ ದೊಡ್ಡದಾಗ್ಯದ.
ಹಾ. ಹಾ, ಅವನು ಅದನ್ನ ಹೇಳ್ತಾನ.
ಹಾ, ಯಾಕಂದ್ರ ಇರ್ಲಿ, ಮತ್ತು ಮತ್ತು ಭಾಳ ಭಾಳ ಹೇಳತ್ತೇನಪ್ಪ.
ಹಾ. ಹಾ.
ಅದಕ್ಕೆ ಈಗ ಏನು ಹೇಳ್ತಾರ್ರಿ?
ಏನ್ ಹೇಳ್ತಾರೆ?
ಅತ್ರಿ ಋಷಿ ಅನುಸೂಯ ಇದ್ದಾಳು, ಏಕನಿಷ್ಠ ಒಂದೇ ಮನಸ್ಸ, ಬ್ರಹ್ಮ ವಿಷ್ಣು ಅಲ್ಲಿಗೆ ಹೋದರ ಮಾಡಬೇಕ ಅಂದಾರ ನಾಸ ಆಕೆನ.
ಹಾ. ಹಾ. ಆಕೆನ. ಹಾ.
ಮತ್ ಇವ್ರೇನ್ ಹೇಳತ್ತೀರಪ್ಪ?
ಏನ್ ಹೇಳ್ತಾರೆ?
ಹೆಣಕ್ಕ ಚಪ್ಪಲಕ್ಕ ಕಿಮ್ಮತ್ ಐತಿ ಕರೆ, ಹೆಣಕ್ಕ ಕಿಮ್ಮತ್ತಿಲ್ಲತ್ರಿ ಜಗತ್ತಿನೊಳಗ.
ಹಾ ಹಾ ಹಾ.
ಹೇಳ್ಯಾ ನೋಡ್ರಿ ಅವಕ್ಕೆ ಯಾವಕ್ಕೆ ಹೆಣ್ಮಗಳಿದ್ದಳತ್ತ.
ಹಾ.
ಅಂದ್ರ ಶರೀರ ಅಂದ್ರೆ ಹೆಣ್ಣ, ಜೀವ ಅಂದ್ರ ಗಂಡ ಅಂತ ವಾದ ನಡ್ದೈತಿ.
ಇರ್ಲಿ ಬಿಡ.
ನಿನ್ನ ಶರೀರಕ್ಕೆ ಕಿಮ್ಮತ್ತಿಲ್ಲ.
ಇಲ್ಲ.
ಇನ್ನ ಒಂದ ಜೋಡ ಚಪ್ಪಲ್ ಕಾಯಿ ಅಂದ್ರೆ ಯಾರೇ ಅಂಗಡಿಯವ್ರು ಚಪ್ಪಲ್ ಕಾಯ್ತಾರ ಕರೆ, ಹೆಣ ಅಂದ್ರೆ ಕಾಯ್ತಾರನ?
ಹೆಣ ಇಟ್ಕೊಂಡಿಲ್ಲ.
ಹಂಗ ಹೆಣ ಇಟ್ಕೊಳಕ್ ಬರಂಗಿಲ್ಲ, ನಿನ್ನ ಶರೀರ ಕಮ್ಮಿ ಐತಿ ಅಂತ ಹೇಳತ್ಯಾರ.
ಹೌದು.
ಶರೀರ ಹೆಂಗ್ ಕಮ್ಮಿ ಆಗ್ತೈತಿ?
ಹೆಂಗ?
ಇದ ಶರೀರ ಸಂಬಂಧ ಬಡದ್ಯಾಡಿ ಅನ್ನ ನಿನ್ನ ಗುರು ದ್ರೋಣಾಚಾರ್ಯ.
ಹೌದು.
ಈಗೇನು ಶರೀರ ಕಮ್ಮಿ ಅಂದಿಲ್ಲ, ಇದ ಶರೀರ ಸಂಬಂಧ ಬಡದ ಹೇಳ್ಯಾನ.
ಹಾ ಹಾ ಹೆಂಗ
ಯಾವ ಕೌರವರ ಪಾಂಡವರ ಕುರುಕ್ಷೇತ್ರ ಯುದ್ಧ ಆಗುದಿತ್ತು,
ಯುದ್ಧ ಆಗುವಾಗ
ಆವಾಗ ಇವ ಗುರು ದ್ರೋಣಾಚಾರ್ಯ ಒಂದು ಶಪಥ ತೊಟ್ಟಿದ್ದ, ಪಾಂಡವರ ವಂಶ ನಟ್ಟವಂಶ ಮಾಡ್ತಾನಂತ ಹೇಳಿ.
ಯುದ್ಧಕ್ಕೆ ಬಂದ. ಅವಾಗ ಕೃಷ್ಣ ಗೊತ್ತಾತ.
ಈ ಮಾತ ಕೃಷ್ಣ ಗೊತ್ತಾತ.
ಏನ್ ಹೇಳ್ತಾನ?
ಕೃಷ್ಣ ಹೇಳ್ತಾನೆ, ನೋಡು, ಹಠ ಮಾಡಲ್ದ ಯಾವ ಹಠ ತೊಟ್ಟನಂದ್ರ ಅದನ್ನ ಮಾಡ್ಲಾರ್ದ ಬಿಡಂಗಿಲ್ಲವ ದ್ರೋಣಾಚಾರ್ಯ.
ಹಾ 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 ಅತ್ತ ಸೂರ್ದಾನ.
ಹಠ ಸೂರದಾನ ಅವ.
ಹಾ
ಜರ್ಕರ್ ಈ ಯುದ್ಧದೊಳಗೆ ಉಳಿದಂದ್ರ ನಿಮ್ಮ ಅಂಶ ನಟ್ಟಂಶ ಆಗೋದು ಗ್ಯಾರಂಟಿ.
ಇವನ್ ಬಿಡ್ತಾನ.
ಇವನ ಬಿಡ್ಲಾಕ ಬರಬೇಡ್ರಿ.
ಅದಕ್ಕ
ನಾವೊಂದು ಮಾತು ಹೇಳ್ತಾನ, ಅದು ನನ್ನ ಮಾತು ಕೇಳಂದ ಧರ್ಮರಾಜ.
ಏನಂತ?
ಧರ್ಮ ತಾನ ಏನು ಹೇಳ್ತಿ ಹೇಳಂದವ.
ಹಾ ಹಾ
ಅವಾಗಂದ ದ್ರೋಣಾಚಾರ್ಯ ತನ್ನ ಮಗನ ಮ್ಯಾಲ ಬಹಳ ಮೋಹ ಅದಾನ, ಅಶ್ವತ್ಥಾಮ.
ಅವ್ಯಾರ? ಅಶ್ವತ್ಥಾಮ.
ದ್ರೋಣಾಚಾರ್ಯ ಮಗನ ಹೆಸರು ಅಶ್ವತ್ಥಾಮ.
ಕರೆ ಐತ್ಲ.
ಬಾಳ ಮಾಯ ಮೋಹ ಅದಾನ.
ಅವಾಗ
ಅವಂಗೇನ್ರಿ ಆಗೈತಿ ಅಂತಂದ್ರೆ ಇವ್ ಯುದ್ಧ ಮಾಡಂಗಿಲ್ಲ.
ಹಾ ಅದಕ್ಕ ಏನಂತ?
ಬರೇ ಒಂದು ಮಾತು ಹೇಳಂದವ ಧರ್ಮರಾಜಾಗ ಕೃಷ್ಣ ಪರಮಾತ್ಮ, ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ.
ಹಾ ಹಾ ಅಂದ್ರೆ ಅಶ್ವತ್ಥಾಮ ಸತ್ತಾನ ಅಂತ ಹೇಳಿ ಕೂಗ.
ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ.
ಹೌದು.
ಅಶ್ವತ್ಥಾಮ ಹತೋ ಹತೆ ಅಂತೇಳಿ ಇವನು ನುಡಿತಿದ್ದ.
ಹಾ
ನರವ ಕುಂಜವ ಅನ್ನೋ ಹುಡ್ದ ಕೃಷ್ಣ ಪರಮಾತ್ಮ ಶಂಕ ಊದಿಬಿಟ್ಟ.
ಶಂಕ ಊದಿ ಬಿಟ್ಟು ಕೇಳಿಸಲಿಲ್ಲ.
ನರವ ಕುಂಜವ ಅನ್ನೋದು ಕೇಳಿಸಲಿಲ್ಲ. ಅಶ್ವತ್ಥಾಮ ಸತ್ತ ಅನ್ನೋದು ಅಟ್ಟ ಕೇಳಿಸ್ತು.
ಅದಕ್ಕ ಮಗ ಸತ್ತಾನ ಅಂತ ಹೇಳಿ
ಮಗ ಸತ್ತಾನಂತ ತಿಳ್ಕೊಂಡ ಯುದ್ಧ ಬಿಟ್ಟ.
ಬಿದ್ದು ಬಿಟ್ಟ.
ಇವನ ಶರೀರ ಏನ್ ಮಾಡಿದ? ರಥದೊಳಗೆ ಬಿಟ್ಟ. ಆತ್ಮ ಹೋತ ಮಗನ ಕಡೆ ಹುಡುಕ್ಯಾಡ್ಲಾಕ.
ಜೀವಾತ್ಮ ಅಂತ ಹೋತ.
ಶರೀರ ಇಲ್ಲೇ ಬಿಟ್ಟ, ಜೀವಾತ್ಮ ಹೋತಿಪ್ಪ.
ಹಾ ಹಾ
ಹೋಗಿ ನೋಡು ಕುಡ್ದ ಮಗ ಜೀವಂತಿದ್ದ.
ಕರೆ ಐತ್ಲ.
ಹೊಳ್ಳಿ ಬಂದಿನ ಶರೀರ ಕುಡ್ಕೋಬೇಕಲ್ಲ,
ಕೂಡ್ಕೊಂಡ ಪಾಂಡವ್ರನ್ನೆಲ್ಲ.
ವಂಶ ನಟ್ಟವಂಶ ಮಾಡ್ಬೇಕಂದಿದ್ದ.
ಹಾ ಏನಂತ?
ಕೃಷ್ಣ ಹೇಳ್ತಾನ, ಅವ ಹೊಳ್ಳಿ ಬಂದ ಅವನ ಆತ್ಮ ಶರೀರ ಶರೀರದೊಳಗೆ ಕುಡ್ಕೋತಂದ್ರೆ ನಿಮಗ ಉಳಗಾಲಿಲ್ಲ.
ಹಾ ನಿಮ್ಮ ಉಳಗಾಲಿಲ್ಲ.
ಅವ ಬರೋ ಕೂಡದ ಶರೀರ ಕಡದ ತುಕ್ಕಡಿ ಮಾಡಿ ಯುದ್ಧ ಭೂಮಿಯಾಗ ಒಗದ್ ಬಿಡ್ರಿ ಎಲ್ಲ ಕಡೆ, ಸೇರ್ಲಾಕ ಜಾಗ ಇರಬಾರ್ದ ನಂಗೆ.
ಅವನ್ ಬರೋಟಿಗೆ ಅವನ್ ಬಂದು ಸೇರ್ಲಾಕ ಜಾಗ ಇರಬಾರ್ದು. ಅದಕ್ಕ
ಅವನ ಮಾತು ಕೇಳಿಕಿಸಿಂದ ಯಾವ ದ್ರೋಣಾಚಾರ್ಯ ಶರೀರ ತುಕಡಿ ಮಾಡಿ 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 ಯುದ್ಧ ಭೂಮಿಯಾಗ ಒಗದ್ ಬಿಟ್ಟಿದ್ರು.
ಪಾಂಡವ ಬಂದು ನೋಡ್ತಾನು, ಶರೀರ ಇಲ್ಲ.
ಇದು ಜೀವ ಬತ್ತು ನೋಡ್ರಿ ಹೊಳ್ಳಿ ಕೈಲಾಸ ಬತ್ತು.
ಹಾ
ಜೀವ ಬಂದು ನೋಡ್ತೈತಿ, ಶರೀರ ಒಳಗೆ ಕೂಡ್ಬೇಕಂತೇಳಿ ತುಕ್ಕಡಿಯಾಗಿ ಬಿದ್ದೈತಿ, ಕೂಡ್ತೈತಿ ಹೆಂಗ?
ಶರೀರ ಇಲ್ಲ ಅಲ್ಲಿ ಹೆಂಗ್ ಕೂಡ್ತದೆ?
ಶರೀರ ಇಲ್ಲ ಹೆಂಗ್ ಕೂಡ್ತೈತಿ?
ಅದಕ್ಕ
ಎಲ್ಲ ಕಡೆ ನೋಡಿದ ನೋಡಿದ ಅದ ಒಂದು ದಂಡ್ಯಾಗ ನಾಯಿ ಸತ್ತು ಬಿದ್ದಿತ್ತು.
ಒಂದು ನಾಯಿ ಸತ್ತು ಬಿದ್ದಿತ್ತ.
ನಾಯಿ ಹೊಟ್ಯಾಗ ಹೊಕ್ಕ ನಾಯಿ ಶರೀರ ಒಳಗೆ ಸೇರಿದ.
ನಾಯಿ ಹೊಟ್ಟಾಗ ಸೇರಿದ. ಹಾ
ನಾಯಿ ಶರೀರ ಒಳಗೆ ಸೇರಿ ಎಲ್ಲಾ ಮಾಂಸದ ತುಕಡಿ ಎಲ್ಲ ಗೋಡೆ ಮಾಡ್ಲಕತ್ತ.
ಹಾ ಹಾ
ನೀ ಹೇಳ್ತಿ ಶರೀರ ಅಂದ್ರ ಕಮ್ಮಿ ಐತಿ ಅಂತ ಹೇಳಿ, ಶರೀರ ಕಮ್ಮಿ ಐತಿ ಅಂತ ಅಂದಾವ.
ಹಾ ಹಾ ಹಾ
ಮಾಲಿ ಹಿಡ್ಕೊಂಡು ಇಳಿಸ್ತಕ್ಕ ಸತ್ತ ನಾಯಿ ಸಹಿತ ಸಾಲಿಲ್ಲ ನಿಮ್ಮ ಗಂಡಾಳವ್ರಿಗೆ.
ಹಾ ನಾಯಿ ಶರೀರದಾಗ
ನಾಯಿ ಶರೀರದೊಳಗೆ ಯಾಕೆ ಸೇರಿದೆ?
ಹಾ
ಶರೀರ ಬೇಡಾಗೈತಿ ಅಂತ ನನಗೆ ಅಂತರ ಪಿಸಾಚಿ ಆಗೈತಿ, ಏನ್ ಮಾಡ್ಬೇಕಾಗೈತಿ ಅಲ್ಲ?
ಕೆಲಸ ಯಾರ?
ನಿನ್ನ ಶಕುನಿ ಅಂತ ಶಕುನಿ ಅಪ್ಪ ಸತ್ತ ಮೇಲತ್ತ ಸತ್ತ ಶರೀರ ಹರ್ಕೊಂಡು ತಿಂದ ಕೌಡಿ ತಯಾರು ಮಾಡ್ಯಾನ.
ಕರೆ ಐತ್ಲ?
ಶರೀರ ಕಮ್ಮಿ ಐತಿ ಅಂತ ನೀ ಹೇಳ್ತಿ.
ಹೌದು.
ಸತ್ತೈತಿಲ್ಲ ಅದು ಶರೀರ.
ಹಾ.
ಬಿಡಬೇಕಾಗಿತ್ತು.
ಹಾ.
ಸ್ವತಃ ಗಾಂಧಾರ ದೇಶದ ರಾಜ ಸುಬಾಲ ಹೇಳ್ತಾನೆ ಶಕುನಿಗೆ.
ಏನಂತ?
ನನ್ನ ಶರೀರ ಹರ್ಕೊಂಡು ತಿನ್ನು.
ನಿಜವಾಗಿ.
ನಾ ಸತ್ತ ಮೇಲತ್ತ ನನ್ನ ಶರೀರ ಮಾಂಸ ತಿನ್ನು.
ಹಾ.
ಹಿಂದೆ ಬೆನ್ನುಲಿ ಉಳಿತೈತಿ, ಆ ಎಲಿವಿನಿಂದ ಎಡ ಕೌಡಿ ತಯಾರು ಮಾಡ.
ಹೌದು.
ನೀ ಅಂದದ ಆಗ್ತತಿ ಅಂದಾನ.
ಹೌದು.
ಶರೀರ ಕಮ್ಮಿ ಇತ್ತಂದ್ರ ಶರೀರ ಯಾಕೆ ಹರ್ಕೊಂಡು ತಿಂದ ಶಕುನಿ?
ಹಾ.
ಕೌಡಿ ಯಾವಾಗ ಆತು?
ಯಾವಾಗ?
ನಾನಿಂದ.
ಹಾ.
ಶರೀರ ದೊಡ್ಡದೈತಿ.
ಶರೀರ.
ಎಲ್ರೇ ನೀ ಚಪ್ಪಲ ಕಿಮ್ಮತ್ತು, ನೀನು ಚಪ್ಪಲ್ ಸಹಿತ ತಯಾರು ಮಾಡಕ್ ಹೇಳ್ದಕ್ಕೆ ನಾನು.
ಹಂಗ.
ಕಲ್ಯಾಣದೊಳಗೆ ಕಲ್ಯಾಣ ಹೇಳ ನಿಮ್ಮ ಹರಳೈಗೆ.
ಏನಂತ?
ಯಾಕ ನೀ ಮಾಡ್ತಿದ್ದೆ ಮೊದಲದಾಗ.
ಹಾ.
ಹಾಗೆ ಸಂಶಯ ನಿಮಗ ನಿಮ್ಮನ್ನ ಉದ್ಧಾರ ಮಾಡೋರು ನಾವ.
ಹಾ.
ನನಗ ತಿಡ್ಡು ಮಾತಾಡಿದ್ರ ಮೈಂದ್ರಿಗೆ ಊರಾಗ ಮೂರನೇ ದಿವ್ಸಿಗೆ ಮಣ್ಣು ಕೊಟ್ಟು ಹೋಗೋ ಮಗಳು ನಾನ.
ಕರೆ ಐತ್ಲ?
ಉಳ್ಕೊಂಡು ಹೋಗಿ ನೆಟ್.